ಮೂವಿಯ ಹೆಸರು Telusu Kada. ಹೀರೋ ವರುಣ್. ಈತ ಮೂವಿ ಸ್ಟಾರ್ಟಿಂಗ್ ನಲ್ಲಿ ಬ್ರೇಕಪ್ ಆಗೋಯ್ತು ಅಂತ ಸೈಕೋಪಾತ್ ತರ ಆಡ್ತಾವ್ರೆ. ಹುಡ್ಗಿ ಬಟ್ಟೆಲ್ ಸುಂದರವಾಗಿ ಕಾಣ್ತೀಯ, ಈ ಸೆಂಟು ನಿನ್ನ ನೆನಪನ್ ತರ್ಸತ್ತೆ, ಇದನ್ನ ಹಾಕೊಂಡ್ರೆ ನೀನ್ ಚೆನ್ನಾಗಿರ್ತೀಯ, ಈ ತರ ಏನೇನ್ ಹೇಳಿದಳೋ ಅದನ್ನೆಲ್ಲ ಸುಟ್ ಹಾಕ್ತಿದ್ದಾರೆ, ಅವಳ ನೆನಪಿರ್ಬಾರ್ದು ಅಂತ. Thank god ಆ ಹುಡ್ಗಿ ನೀ ತುಂಬಾ ಕ್ಯೂಟು ಅಂತ ಹೇಳಿಲ್ಲ ಈ ವಯ್ಯಂಗೆ, ಇಲ್ಲಾಂದ್ರೆ ಆ ಅಮ್ಮನ್ ಮೇಲೆ ರಿವೆಂಜ್ ತಗೊಳಕ್ ಬುಡಕ್ ಬೆಂಕಿ ಇಕ್ಕೊಂಡ್ಬಿಡೋದೇನೋಪ್ಪ ಈ ವಯ್ಯ. ಸರಿ, ಈಗ ಈ ಬ್ರೇಕಪ್ ಅನ್ನ ಚಾಲೆಂಜ್ ಆಗಿ ತಗೊಂಡು ಲೈಫ್ ನಲ್ಲಿ ಮುಂದೆ ಬರಬೇಕು ಅಂತ ಹೇಳಿ ಒಂದು ರೆಸ್ಟೋರೆಂಟ್ ಇಡ್ತಾರೆ ಇವರ ಫ್ರೆಂಡ್ ಅಭಿ ಜೊತೆ. ಇಬ್ರು ಸೇರ್ಕೊಂಡು ರೆಸ್ಟೋರೆಂಟ್ ಅನ್ನು ದೊಡ್ಡ ಮಟ್ಟಕ್ಕೆ ಬೆಳೆಸಿದ್ದಾರೆ. ಇನ್ನು ಈ ವರುಣ್ ಅನಾಥ, ಸೊ ಯಾವುದೇ ಫ್ಯಾಮಿಲಿ ಇಲ್ಲ. ಇವರ ಆಸೆ ಏನು, ಮದುವೆ ಆಗಿ ಒಂದಷ್ಟು ಮಕ್ಳುಗಳನ್ನ ಮಾಡಿ ಫ್ಯಾಮಿಲಿಯನ್ನ ಬೆಳೆಸಬೇಕು ಅಂತ. ಫ್ಯಾಮಿಲಿ ಸೆಂಟಿಮೆಂಟ್ ಇಲ್ದಲೇ ಇರೋ ಕಾರಣ ಇವರ ಆಫೀಸ್ ಸ್ಟಾಫ್ ಗಳನ್ನ ಟಾಕ್ಸಿಕ್ ಆಗಿ ಬೆಳೆಸ್ತಾ ಇದ್ದಾರೆ. I mean ಸಣ್ಣ ಸಣ್ಣ ವಿಚಾರಕ್ಕೆಲ್ಲ ಅವರನ್ನ ಕೆಲಸ ಬಿಟ್ಟು ಹೋಗುವಂತ ಮನೆಗೆ ಕಳಿಸ್ತಿದ್ದಾರೆ. ಇನ್ನು ನಿನ್ಗೊಂದು ಮದುವೆ ಮಾಡ್ಬಿಟ್ರೆ ಹಿಂಗೆ ತಿಕ್ಲು ತರ ಆಡೋದು ನಿಲ್ಲಿಸಬಹುದು ಅಂತ ಹೇಳಿ ಅಭಿ ಅವರು ಇವ್ರಿಗೆ ಹೆಣ್ಣು ತೋರ್ಸೋಕ್ ಶುರು ಮಾಡ್ತಾರೆ. ಒಂದಷ್ಟು ಹೆಣ್ಣುಗಳ ಜೊತೆ ಮೀಟಿಂಗ್ ಫಿಕ್ಸ್ ಮಾಡ್ತಾರೆ. ಬಟ್ ಯಾವ ಹುಡುಗಿಯರು ಇವ್ರಿಗೆ ಇಷ್ಟ ಆಗ್ತಿಲ್ಲ. ಒಂದು ಹುಡುಗಿ ಫೆಮಿನಿಸ್ಟು, ಇನ್ನೊಂದು ಹುಡುಗಿ ನಾನು ಹುಡುಗ ತರ ಅನ್ನಿಸ್ತಿದೆ ಅಂತಿದೆ, ಇನ್ನೊಂದು ಹುಡುಗಿ ಮನೆ ಬಿಟ್ಟು ದೂರ ಇರಬೇಕು ಅಂತಿದೆ. ಸೊ ಎಲ್ಲರನ್ನ ರಿಜೆಕ್ಟ್ ಮಾಡ್ಬಿಡ್ತಾರೆ. ಇಂತಿಪ್ಪ ವರುಣ್ ಒಂದಿನ ಅಂಜಲಿ ಅನ್ನುವ ಹುಡುಗಿಯನ್ನ ಭೇಟಿ ಮಾಡ್ತಾರೆ. ಇದು ಕೂಡ ಮ್ಯಾಟ್ರಿಮೋನಿಯ ಮುಖಾಂತರನೇ ಭೇಟಿಯಾಗಿದ್ದು. ಇಬ್ರು ಕಾಫಿ ಕುಡಿಯೋಕ್ ಹೋಗ್ತಾರೆ. ಚೆನ್ನಾಗಿ ಚೈಲ್ಡ್ಹುಡ್ ಬಗ್ಗೆ, ಪೇರೆಂಟ್ಸ್ ಗಳ ಬಗ್ಗೆ ಎಲ್ಲ ಮಾತಾಡ್ತಾರೆ. ಏನ್ ಕೆಲ್ಸ, ಎಷ್ಟು ಸಂಪಾದನೆ, ಇದರ ಬಗ್ಗೆ ಎಲ್ಲ ಮಾತಾಡ್ಕೊಳ್ತಾರೆ. ಜೊತೆಗೆ ನಾನು ಎಣ್ಣೆ ಹೊಡಿತೀನಿ, ಸಿಗರೇಟ್ ಸೇತೀನಿ, ನನ್ಗೊಂದು ಬ್ರೇಕಪ್ ಆಗಿತ್ತು ಅಂತಲೂ ಹೇಳ್ತಾರೆ. ಇಷ್ಟೆಲ್ಲ ಹೇಳಿದ್ರು ಆ ಅಂಜಲಿ ಹುಡುಗಿ ಇದನ್ನೆಲ್ಲ ಪಾಸಿಟಿವ್ ಆಗಿ ತಗೊಳತ್ತೆ. ನೀನ್ ಮೇಲೆ ಚೇಂಜ್ ಆಗ್ಬೇಕು, ಎಣ್ಣೆ ಹೊಡಿಬಾರ್ದು, ಸಿಗರೇಟ್ ಸೇದಬಾರ್ದು ಅಂತೆಲ್ಲ ಹೇಳತ್ತೆ. ಅಂಡ್ ಈ ವಯ್ಯ ಆ ಹುಡುಗಿ ಜೊತೆ ಅರ್ಧಂಬರ್ಧ ಮಾತಾಡ್ತಿದ್ದಾಗ್ಲೇ ಎದ್ದು ಬಿಡುತ್ತೆ. ನೀವು ನಗ್ತಾ ಇದ್ರೆ ನನ್ನ ತಲೆ ಒಳಗಡೆ ಹುಳ ಬಿಟ್ಟಂಗ್ ಆಗ್ತಿದೆ, ತಲೆ ಗಿರ ಗಿರ ಅಂತ ತಿರುಗ್ತಿದೆ, ಸೊ ಒಳ್ಳೆ ಜಡ್ಜ್ಮೆಂಟ್ ಬರ್ತಿಲ್ಲ, ಅದಕ್ಕೋಸ್ಕರ ನಾನು ಬ್ರೇಕ್ ತಗೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ಬಿಡುತ್ತೆ. ಈ ಡೈಲಾಗ್ಗೆ ಆ ಹುಡುಗಿ ಬೋಲ್ಡು. ಹೀಗೆ ಇಬ್ರು ಮಾತಾಡ್ಕೊಂಡು ಮದ್ವೆಗೆ ರೆಡಿ ಆಗ್ತಾರೆ. ಆಗ ಒಂದು ಹಾಡ್ ಸ್ಟಾರ್ಟ್ ಆಗುತ್ತೆ. ಹಾಡ್ ಮುಗಿಯೋ ಅಷ್ಟರಲ್ಲಿ ಆಕೆ ಪ್ರೆಗ್ನೆಂಟ್ ಕೂಡ ಆಗ್ಬಿಡ್ತಾರೆ. ಸೊ ಡಾಕ್ಟರ್ ಹೇಳ್ತಾರೆ ಈಕೆಯ ಎಗ್ಸ್ ಫರ್ಟೈಲ್ ಆಗಿದೆ, ಬಟ್ ಫೆಲೋಪಿಯನ್ ಟ್ಯೂಬ್ ಬ್ಲಾಕ್ ಆಗಿ ಪಿ ಸಿ ಓ ಎಸ್ ಮತ್ತೆ ಫೈಬ್ರಾಯ್ಡ್ಸ್ ಇರೋದ್ರಿಂದ ಇವಳು ಪ್ರೆಗ್ನೆನ್ಸಿಯನ್ನ ನೈನ್ ಮಂತ್ಸ್ ಕ್ಯಾರಿ ಮಾಡೋಕ್ಕಾಗಲ್ಲ ಅಂತ. ಸೊ ನಿಮ್ಗೆ ಬಯಾಲಜಿಕಲಿ ಮಕ್ಕಳಾಗೋಕ್ ಆಗೋದಿಲ್ಲ, ಪ್ಲೀಸ್ ಇದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಡಾಕ್ಟರ್ ಹೇಳ್ಬಿಟ್ಟು ಹೊಂಟ್ಬಿಡ್ತಾರೆ. ವರುಣ್ಗೆ ಬೇಜಾರಾಗುತ್ತೆ, ಛೇ ಮಕ್ಕಳಾಗಲ್ಲ ನಮ್ಗೆ ಅಂತ. ಬಟ್ ಅಂಜಲಿಗೆ ಬೇರೆದೇ ಚಿಂತೆ, ಸಮಾಜ ಎಲ್ಲ ನನಗ್ ಮಕ್ಕಳಾಗ್ಲಿಲ್ಲ ಅಂದ್ರೆ ಏನಂತಾರೆ, ಬಂಜೆ ಅಂತಾರೆ ಅಂತ ಬೇಜಾರಾಗಿದ್ದಾರೆ. ಬಡತವಿ ಸಮಾಜದವಕ್ಕೇನ್ ಬುದ್ಧಿ ಇಲ್ವಾ ಗುರು, ಎಲ್ಲದಕ್ಕೂ ಏನಾದ್ರೂ ಒಂದು ಬೊಗಳ್ತಿರ್ತವೆ. ಈ ಸಮಾಜದವನ್ನೆಲ್ಲ ತಗೊಂಡೋಗಿ ವಿಜ್ಞಾನಕ್ಕೆ ಕಳಿಸ್ಬಿಡ್ಬೇಕು. ಎನಿವೇ ವರುಣ್ ಹೇಳ್ತಾರೆ, ನಿನ್ಗೆ ಸಮಾಜದ ಬಗ್ಗೆ ಬೇಜಾರಿದ್ರೆ ಪ್ರಾಬ್ಲಮ್ ಇರೋದು ನಿನ್ನಲ್ಲ ನನ್ನಲ್ಲಿ ಅಂತ ಹೇಳ್ಬಿಡು ಅಂತ ಹೇಳ್ತಾರೆ. ಚೊಚ್ಚೊಚ್ಚೋ ನನ್ ಗಂಡ ಎಷ್ಟು ಒಳ್ಳೆ ಹುಡುಗ ಅಂತ ಹೇಳಿ ಇನ್ನೂ ಲವ್ ಜಾಸ್ತಿ ಆಗ್ಬಿಡುತ್ತೆ ಅಂಜಲಿಗೆ. ಸರಿ, ಇನ್ನು ಮಕ್ಕಳಾಗೋಲ್ಲ ಅಂತ ಸುಮ್ನಿದ್ರೆ ಸರಿ ಹೋಗೋದಿಲ್ಲ ಅಂತ I V F in vitro fertilisation ನ ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಅಂತ ಇವ್ರು ಹೋಗ್ತಾರೆ. ಅಂದ್ರೆ ಬಾಡಿಗೆ ತಾಯಿಯ ಮುಖಾಂತರ ಮಗುವನ್ನ ಹೆರ್ಲಿಕ್ಕೆ. ಇವರಿಗೆ I V F specialist doctor ಕುಮಾರ್ ಅನ್ನೋರು ಸಿಗ್ತಾರೆ. ರಾಗ ಮತ್ತೆ ಅಂಜಲಿ ಇಬ್ರು ತುಂಬಾ ಕ್ಲೋಸ್ ಫ್ರೆಂಡ್ಸ್ ಗಳಾಗಿ ಸಿಸ್ಟರ್ಸ್ ತರ ಆಗ್ಬಿಡ್ತಾರೆ. ರಾಗ ಅವರು ನಾನೇ ನಿನ್ನ ಮಗುನ ಹೆತ್ಕೊಡ್ತೀನಿ ಅಂತ ಒಪ್ಕೊಂಡ್ಬಿಡ್ತಾರೆ. ಈ ವಿಚಾರವನ್ನ ಗಂಡ ವರುಣ್ಗೆ ಕೂಡ ಅಂಜಲಿ ಅವರು ಹೇಳ್ತಾರೆ. ಇಲ್ಲಿ ಟ್ವಿಸ್ಟ್ ಏನಪ್ಪಾ ಅಂದ್ರೆ ಈ ರಾಗ ಬೇರೆ ಯಾರು ಅಲ್ಲ, ವರುಣ್ನ ಎಕ್ಸ್ ಗರ್ಲ್ ಫ್ರೆಂಡ್. ಅದೇ ಬಿಟ್ಟೋಗಿ ವಯ್ಯ ಸೈಕೋ ಆಗೋ ತರ ಮಾಡಿದ್ರಲ್ಲ ಅವರು. ವರುಣ್ನ ಅಂಜಲಿಯನ್ನ ಮದುವೆ ಆಗಿದ್ದಾರೆ ಅಂತ ಗೊತ್ತಿದ್ದೇನೆ ರಾಗ ಮಗುವನ್ನ ಹೆರ್ಕೊಡ್ಲಿಕ್ಕೆ ಮುಂದೆ ಬಂದಿದ್ದಾರೆ. ವಾ ಬೇಟಿ ವಾಹ್, ಮೆಚ್ಚಬೇಕಾದೆ. ಸರಿ, ಈಗ ವರುಣ್ ಥಿಂಕ್ ಮಾಡ್ತಾರೆ, ಏನ್ ಮಾಡೋದು, ಈ ನನ್ನ ಎಕ್ಸ್ ಗರ್ಲ್ ಫ್ರೆಂಡ್ ನನ್ನ ಹೆಂಡತಿ ಜೊತೆ ಸೇರ್ಕೊಂಡು ಯಾಕೆ ಮಗುವನ್ನ ಹೆರ್ಕೊಡ್ಲಿಕ್ಕೆ ಸಿದ್ಧಳಾಗಿದ್ದಾಳೆ ಅಂತ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಯೋಚನೆ ಮಾಡ್ತಾ ಮಾಡ್ತಾ ಇವರ ಫ್ಲಾಶ್ ಬ್ಯಾಕ್ ನೆನಪಾಗತ್ತೆ. ಈ ರಾಗ ವರುಣ್ ಓದ್ತಿದ್ದ ಕಾಲೇಜಿನ ಪ್ರಿನ್ಸಿಪಲ್ ಮಗಳು. ಪ್ರಿನ್ಸಿಪಲ್ ಮನೆಯಲ್ಲೇ ರಾಗ ಮತ್ತೆ ವರುಣ್ ಕದ್ದು ಮುಚ್ಚಿ ಭೇಟಿ ಮಾಡ್ತಿರ್ತಾರೆ. ಒಂದೊಂದ್ ರಾತ್ರಿ ಗಟ್ಲೆ ಹೊರಗಡೆ ಬರೋದಿಲ್ಲ. ಮೋಸ್ಟ್ಲಿ ಕಂಟಿನ್ಯೂಸ್ ಆಗಿ ನೆಟ್ಫ್ಲಿಕ್ಸ್ ನೋಡ್ತಿರ್ತಾರೆ ಅನ್ಸುತ್ತೆ. ಅದ್ರ ಬದಲು Filmy Paaka ಚಾನಲ್ ನೋಡ್ರಪ್ಪ, ಜೊತೆಗೆ ಸಬ್ಸ್ಕ್ರೈಬು ಮಾಡ್ರಪ್ಪ. ಎನಿವೆ, ಈ ಮಧ್ಯೆ ಪ್ಯಾರಿಸ್ ಕಾಲೇಜ್ ನಿಂದ ಇವ್ರಿಗೆ ಸ್ಕಾಲರ್ಶಿಪ್ ಆಫರ್ ಆಗಿರುತ್ತೆ ವರುಣ್ಗೆ. ಬಟ್ ಇವರು ಫಾರಿನ್ಗೆ ಹೋಗೋದು ಬೇಡ ಅಂತ ನಿರ್ಧಾರ ಮಾಡಿರ್ತಾರೆ. ಯಾಕಂದ್ರೆ ರಾಗ ಮೇಲೆ ಲವ್, ರಾಗ ಜೊತೆ ಮದುವೆ ಆಗಿ ಒಂದು ಫ್ಯಾಮಿಲಿ ಕ್ರಿಯೇಟ್ ಮಾಡ್ಬೇಕು ಅಂತ ಇವ್ರಿಗೆ ಆಸೆ. ಬಟ್ ರಾಗ ಹೇಳ್ತಾರೆ, ಮದುವೆ ಫ್ಯಾಮಿಲಿ ಇದನ್ನೆಲ್ಲ ಮರ್ತ್ಕೊಂಬಿಡಪ್ಪ ನನ್ ಜೊತೆ ಅಂತ. ಅಯ್ಯೋ ಬಡಿತದೆ, ನೆಟ್ಫ್ಲಿಕ್ಸ್ ನೋಡೋಕ್ಕಾಗತ್ತೆ, ಮದ್ವೆ ಆಗೋಕ್ಕಾಗೋದಿಲ್ವಾ ಅಂತ ಇವ್ರು. ಎನಿವೆ, ಈ ಸಲ ಫ್ಲಾಶ್ ಬ್ಯಾಕ್ ನೆಲ್ಲ ಮುಗಿಸ್ಕೊಂಡು ಡೈರೆಕ್ಟ್ ರಾಗ ಹತ್ರನೇ ಹೋಗ್ಬಿಡ್ತಾರೆ. ಏನಕ್ಕೆ ನೀನು ಸರೋಗೇಟ್ ಮದರ್ ಆಗಿ ಬರ್ತೀಯ ಅಂತ ಕೇಳಲಿಕ್ಕೆ. ರಾಗ ಹೇಳ್ತಾರೆ, ನಾನು ನಿನ್ನನ್ನ ಬ್ರೇಕಪ್ ಮಾಡ್ಕೊಂಡು ತುಂಬಾ ಹರ್ಟ್ ಮಾಡಿದೀನಿ, ನನ್ಗೆ ಅವತ್ತಿಂದ ಫುಲ್ಲು ಬೇಜಾರು, ಹ್ಯಾಪಿನೆಸ್ಸೇ ಇಲ್ಲ, ಅದಕ್ಕೋಸ್ಕರ ಈ ತರ ನಿನ್ಗೆ ಒಂದು ಮಗುನ ಹೆತ್ಕೊಟ್ಬಿಟ್ಟು ನಾನು ಹ್ಯಾಪಿಯಾಗಿರ್ಬೋದು ಅಂತ ಡಿಸೈಡ್ ಮಾಡಿದೀನಿ ಅಂತ ಹೇಳ್ತಾರೆ. ಈ ಕಡೆ ವರುಣ್ ಕೂಡ ಇದಕ್ಕೆ ಒಪ್ಕೊಂಡ್ಬಿಡ್ತಾರೆ, ಸರಿ ರಾಗಾನೇ ಸರೋಗೇಟ್ ಮದರ್ ಆಗ್ಲಿ ಅಂತ. ಬಟ್ ಅಭಿ ವಾರ್ನ್ ಮಾಡ್ತಾರೆ, ಅಯ್ಯೋ ನೀನು ಮಕ್ಕಾರ್ತಿಯತ್ತ, ಎಕ್ಸ್ ಗರ್ಲ್ ಫ್ರೆಂಡ್ನು ವೈಫ್ನು ಒಟ್ಟಿಗೆ ಸೇರಿಸಿ ಮಗು ಬೆಳ್ಸೋಕ್ ನೋಡ್ತಿದ್ಯಲ್ಲ, ನಿನ್ಗೆ ತಲೆ ಕೆಟ್ಟೈತಾ? ಅತ್ಲಾಗೆ ಆ ಹುಡುಗಿ ಇತ್ಲಾಗೆ ಈ ಹುಡುಗಿ ಯಾವತ್ತೂ ಇರಬಾರ್ದು ಕಣಪ್ಪ, ಜೀವನ ಅಲ್ಲೋಲ ಕಲ್ಲೋಲ ಆಗೋತದೆ ಅಂತ ಬುದ್ಧಿವಾದ ಹೇಳ್ತಾರೆ. ಬಟ್ ವರುಣ್ ಅಭಿ ಮಾತ್ ಕೇಳಲ್ಲ, ಅತ್ಲಾಗೆ ಆ ಹುಡುಗಿನೂ ಇರ್ಲಿ ಇತ್ಲಾಗೆ ಈ ಹುಡುಗಿನೂ ಇರ್ಲಿ ಅಂತ ಒಪ್ಪಿಗೆ ಕೊಟ್ಟು ಬಿಡ್ತಾರೆ. ನೆಕ್ಸ್ಟ್ ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಈ ಅಂಜಲಿ ಆ ರಾಗ ಬಾಡಿಗೆ ತಾಯಿ ಆಗೋದರೊಟ್ಟಿಗೆ ನಿನ್ ತಾಯಿ ಆಗಿರೋವರೆಗೂನು ನಮ್ಮನೆಯಲ್ಲೇ ಇರು, ಅಂದ್ರೆ ಒಂಬತ್ತು ತಿಂಗಳು ನಾನೇ ನಿನ್ನನ್ನ ಆರೈಕೆ ಮಾಡ್ತೀನಿ, ನನ್ ಗಂಡನೂ ಇದಕ್ಕೆ ಒಪ್ತಾರೆ ಅಂತ ಮನೆಗೆ ಇನ್ವೈಟ್ ಮಾಡ್ಬಿಡ್ತಾರೆ. ಈ ಕಡೆ ವರುಣ್ಗೆ ಮತ್ತೊಮ್ಮೆ ಫ್ಲಾಶ್ ಬ್ಯಾಕು, ನಿನ್ನ ಫ್ರೆಂಡ್ಗಳಿಗೆಲ್ಲ ನನ್ನನ್ನ ಕ್ಲೋಸ್ ಫ್ರೆಂಡ್ ಅಂತ ಇನ್ವೈಟ್ ಮಾಡ್ತೀಯಾ, ಮದ್ವೆ ಆಗೋ ಹುಡ್ಗ ಬಾಯ್ ಫ್ರೆಂಡ್ ಅಂತ ಇಂಟ್ರಡ್ಯೂಸ್ ಮಾಡ್ತಿಲ್ಲ, ಯಾಕೆ ಹಿಂಗೆಲ್ಲ ಅಂತ. ರಾಗ ಹೇಳ್ತಾರೆ, ನನಗೆ ಮದ್ವೆ ಎಲ್ಲ ಇಷ್ಟ ಇಲ್ಲ ಅಂತ ನಾನು ಅವತ್ತೇ ಹೇಳಿಲ್ವಾ, ನಿನ್ ಜೊತೆ ನನಗೆ ಮದ್ವೆ ಇಷ್ಟ ಇಲ್ಲ, ನೆಟ್ಫ್ಲಿಕ್ಸ್ ನೋಡೋದು ಮಾತ್ರ ಇಷ್ಟ ಅಂತ ಹೇಳ್ತಾರೆ. ಸರಿ, ಅವತ್ತು ಇನ್ನೂ ಒಂದ್ಸಲ ಇವರಿಬ್ರು ನೆಟ್ಫ್ಲಿಕ್ಸ್ ನೋಡ್ಕೊಂಡು ಬೆಳಿಗ್ಗೆ ಎದ್ದ ಮೇಲೆ ಇವ್ರ ಕೈಗೆ ಸಿಗದಂತೆ ಕಾಣೆ ಆಗ್ಬಿಡ್ತಾರೆ. ಯಾರ್ ಕಾಣೆ ಆಗೋದು? ರಾಗ ಮೇಡಮ್. ರಾಗ ಮೇಡಮ್ ಇಲ್ಲ ಅಂತ ವರುಣ್ ಡಿಸಪಾಯಿಂಟ್ ಆಗ್ತಾರೆ. ರಾಗಂಗೋಸ್ಕರ ಪ್ಯಾರಿಸ್ ಕಾಲೇಜ್ಗೆ ಹೋಗೋದನ್ನ ಬಿಟ್ರು, ಬಟ್ ಇಲ್ಲಿ ರಾಗನೇ ವರುಣ್ನ ಬಿಟ್ಟು ಹೋಗ್ಬಿಟ್ರು. ಅವತ್ ಹೋದವರು ಇವತ್ತು ಇವರ ಮಗುವಿನ ತಾಯಿಯಾಗಿ ಮತ್ತೆ ವಾಪಸ್ ಬರ್ತಿದ್ದಾರೆ, ಇವರ ಮನೆಗೇನೆ ವಾಪಸ್ ಬರ್ತಿದ್ದಾರೆ. ಮನೆಗೆ ಬಂದವರು ಮನಕ್ಕೆ ಬರ್ತಾರಾ ಇಲ್ವಾ ಮುಂದೆ ನೋಡೋಣ. ಸರಿ, ಈಗ ರಾಗ ಬಂದು ಇವರ ಮನೆಯಲ್ಲಿ ಸೆಟಲ್ ಆಗ್ತಿದ್ದಾರೆ. ರಾಗ ಮುಂದೆ ಹೆಂಡತಿಯನ್ನ ಗೊಂಬೆ ತರ ಇದೆಯಾ ನೀನು, ಮುದ್ದಾಗಿ ಕಾಣ್ತಿದ್ಯಾ ಅಂತ ಹೊಗಳ್ತಿದ್ದಾರೆ. ರಾಗಗೆ ಒಳೊಳಗೆ ಸ್ವಲ್ಪ ಸ್ವಲ್ಪ ಉರಿತಾ ಇರುತ್ತೆ. ಹೇ ಬೈ the way, ಈ ಹುಡುಗಿ ಮನೆಗೆ ಬರೋ ಅಷ್ಟರಲ್ಲಿ ಈಕೆಯ ಹೊಟ್ಟೆ ಒಳಗಡೆ I V F ನ ಮುಖಾಂತರ ಎಂಬ್ರಿಯೋನ ಇಂಪ್ಲಾಂಟ್ ಮಾಡಿರ್ತಾರೆ. ಸರಿ, ರಾಗ ಸೆಟಲ್ ಆಗ್ತಾರೆ. ರಾಗದ ಆರೈಕೆ ನಡೆಯೋಕ್ ಶುರುವಾಗತ್ತೆ. ರಾಗ ಹತ್ರಕ್ ಬಂದು ಪ್ರೀತಿಯಿಂದ ಮಾತಾಡ್ಸ್ಲಿಕ್ಕೆ ಟ್ರೈ ಮಾಡ್ತಾರೆ ವರುಣ್ನ. ವರುಣ್ ಚುಚ್ಚಿ ಚುಚ್ಚಿ ಮಾತಾಡೋದು, ಅವತ್ ಕೈ ಕೊಟ್ಬಿಟ್ಟು ಇವತ್ ಪ್ರೀತಿಯಿಂದ ಮಾತಾಡೋಕ್ ಬಂದಿದ್ಯಾ ಅಂತ. ಸರಿ, ಈಗ ಮಗುಗೆ ಮೂರ್ ತಿಂಗಳಾಗತ್ತೆ, ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗತ್ತೆ. ಇದೇ ಖುಷಿನಲ್ಲಿ ವರುಣ್, ರಾಗ, ಅಂಜಲಿ ಮೂರ್ ಜನನು ಆ ವರುಣ್ನ ಫ್ರೆಂಡ್ ಜೊತೆ ಖುಷಿ ಖುಷಿಯಾಗಿರ್ತಾರೆ. ಅಷ್ಟರಲ್ಲಿ ವರುಣ್ ಇದ್ದಕ್ಕಿದ್ದಂತೆ ಅಂಜಲಿಗೆ ಹೇಳ್ತಾರೆ, ನನ್ನ ಮತ್ತೆ ರಾಗ ನಡುವೆ ಒಂದಾನೊಂದು ಕಾಲದಲ್ಲಿ ಪ್ರೀತಿ ಇತ್ತು, she is my ex ಅಂತ ಹೇಳ್ಬಿಡ್ತಾರೆ. ಅಂಜಲಿಗೆ ಕನ್ಫ್ಯೂಷನ್, ಇನ್ನೇನ್ ಜೋಕ್ ಮಾಡ್ತಿದ್ಯಾ ಅಂತ. ಬಟ್ ವರುಣ್ ಹೇಳ್ತಾರೆ, ನೋ ನೋ ಜೋಕು, ಇದೆಲ್ಲ ನಿಜ, ಒಂದಾನೊಂದು ಕಾಲದಲ್ಲಿ ನಾವು ಲವ್ ಮಾಡ್ತಿದ್ವಿ, ಟೈಮ್ ಪಾಸ್ ಪ್ರೀತಿ ಅಷ್ಟೇ, ಅದೇನ್ ಸೀರಿಯಸ್ ಆಗಿರ್ಲಿಲ್ಲ ಅಂತ. ಮೊದ್ಲೇ ಯಾಕೆ ಹೇಳಲಿಲ್ಲ ಪ್ರೆಗ್ನೆಂಟ್ ಆಗೋಕ್ ಮುಂಚೆನೆ ಅಂತ ಅಂಜಲಿ. ವರುಣ್ ಹೇಳ್ತಾರೆ, ನಾನು ಮೊದ್ಲೇನೆ ಹೇಳ್ಬಿಟ್ಟಿದ್ರೆ ಬಂದವಳೊಬ್ಳು ಸರೋಗೇಟ್ ಮದರ್, ಅವಳನ್ನು ನೀನ್ ರಿಜೆಕ್ಟ್ ಮಾಡ್ಬಿಡ್ತಿದ್ದೆ, ಅದಕ್ಕೋಸ್ಕರ ಹೇಳಲಿಲ್ಲ ಅಂತ. ಅಂಜಲಿ ಹೇಳ್ತಾರೆ, ನೋ ನೋ ನೋ, ನೀ ಆ ವಿಚಾರಕ್ಕೆಲ್ಲ ಹೇಳಿದ್ದು, ಮೂರ್ ತಿಂಗಳು ಮಗು ಆದ್ಮೇಲೆ ನಾನೇನು ಮಾಡೋಕ್ ಆಗೋದಿಲ್ಲ ಅಂತ, ನನ್ನನ್ನ ಕಷ್ಟದಲ್ಲಿ ಸಿಕ್ಕಾಕ್ಸೋಕೆ ನೀನ್ ಹಿಂಗ್ ಮಾಡಿದ್ಯಾ ಅಂತ ಊರ್ಕೊಂತಾರೆ. ಅಂಡ್ ಕೋಪ ಮಾಡ್ಕೊಂಡು ಸಿಡ ಸಿಡ ಅಂತ ಅಲ್ಲಿಂದ ಎದ್ದೋಗ್ಬಿಡ್ತಾರೆ. ಈ ಕಡೆ ರಾಗಾನು ಊರ್ಕೊಂಡಿದ್ದಾಳೆ, ನೀನ್ ಮೂವ್ ಆನ್ ಆಗ್ಬಿಟ್ಟಿದ್ಯಾ, ನಾನ್ ಮೂವ್ ಆನ್ ಆಗಿಲ್ವಾ, ಅವತ್ತಿಂದ ನಾನ್ ಮಾಡಿದ್ದೆಲ್ಲ ಟೈಮ್ ಪಾಸ್ ಅಂತ ಕೇಳ್ತಿದ್ದಾಳೆ. ಟೈಮ್ ಪಾಸ್ ಅಲ್ದಿದ್ರೆ ನನ್ ಜೊತೆ ಮದುವೆ ಆಗಿರ್ತಿದ್ದೆ, ಟೈಮ್ ಪಾಸ್ ಮಾಡ್ಲಿಕ್ಕೆ ತಾನೆ ನೀನ್ ನನ್ನನ್ ಬಿಟ್ಟು ಹೋಗಿದ್ದು ಅಂತ ಹೇಳಿ ಚುಚ್ಚಿ ಚುಚ್ಚಿ ಮಾತಾಡ್ತಿದ್ದಾರೆ ವರುಣ್. ಬೇಸಿಕಲಿ ಯಾರಿಗೂ ಕೇರ್ ಮಾಡ್ತಿಲ್ಲ ಈ ವಯ್ಯ. ಈ ವಯ್ಯನೇ ಹೀಗಾದ್ರೆ ನೀವು ಹೆಂಡ್ರನ್ ಕೇಳ್ಬೇಕಾ? ಸೊ ಹೆಂಡತಿ ಅಂಜಲಿ ಕೂಡ ರೊಚ್ಚಿಗೆದ್ದವ್ರೆ, ಆಟಿಟ್ಯೂಡ್ ತೋರಿಸ್ತವ್ರೆ, ನನ್ಗೆ ಡಿವೋರ್ಸ್ ಕೊಟ್ಬಿಡು ಅಂತ ಕೇಳ್ತಾವ್ರೆ. ಡಿವೋರ್ಸ್ ಕೊಟ್ಟ ಮೇಲೆ ನೀನೇನ್ ಮನೆ ಬಿಟ್ಟು ಹೋಗ್ಬೇಕಾಗಿಲ್ಲ, ಮೂರ್ ಜನನು ಇದೇ ಮನೆಯಲ್ಲಿರೋಣ, ಮಗುದು ಡೆಲಿವರಿ ಆಗಿದ ತಕ್ಷಣ ನಾನು ಮಗು ಕರ್ಕೊಂಡು ನಮ್ಮ ಅಪ್ಪ ಅಮ್ಮನ್ ಮನೆಗೆ ಹೋಗ್ತೀನಿ, ನಿನ್ ಜೀವನ ನೀನ್ ನೋಡ್ಕೊ ಅಂತ ಹೇಳ್ತಾವ್ರೆ. ಇದರೊಟ್ಟಿಗೆ ವರುಣ್ ವಿರುದ್ಧ ಅಂಜಲಿ ಮತ್ತೆ ರಾಗ ಇಬ್ರದು ಈಗೋ ಕ್ಲಾಶಸ್ ಶುರುವಾಗತ್ತೆ. ನಾನ್ ಹೆಚ್ಚ ಅವಳೆಚ್ಚ, ಅವಳೆಚ್ಚ ನಾನ್ ಹೆಚ್ಚ ಅಂತ. ಆಬ್ವಿಯಸ್ಲಿ ರಾಗಾನೇ ಹೆಚ್ಚು, ಯಾಕಂದ್ರೆ ಪ್ರೆಗ್ನೆಂಟು, ತೂಕ ಜಾಸ್ತಿ. ಆ ಹುಡ್ಗಿ ಈ ಹುಡ್ಗಿ ಮಧ್ಯ ಸಿಕ್ಕಾಕೊಂಡು ನಮ್ ವರುಣ್ ಬಡವಾಗ್ಬಿಟ್ಟವ್ರೆ. ಈ ನಡುವೆ ವರುಣ್ ಅವ್ರ ಫ್ರೆಂಡ್ ಹೇಳ್ತಾರೆ, ನಾನು ಅವತ್ತೇ ಹೇಳಿದ್ದೆ ತಾನೇ ಎರಡು ಹುಡುಗಿಯರನ್ನು ಒಂದೇ ಮನೇಲಿ ಇಟ್ಕೊಂಬಿಡ ಕಣಪ್ಪ ಅಂತ, ನಿಂದ ಏನಪ್ಪ ತರ್ಲೆ ಅಂತ. ಆಗ ವರುಣ್ ಹೇಳ್ತಾರೆ, ಇಟ್ಕೊಂಡಲ್ಲೇ ಇನ್ನೇನು ಮಾಡ್ಲಪ್ಪ ನಾನು, ನನಗೆ ರಾಗ ಮೇಲೂ ಲವ್ ಇದೆ, ಅಂಜಲಿ ಮೇಲೂ ಲವ್ ಇದೆ, ಇಬ್ರು ಮೇಲೂ ಪ್ರೀತಿ ಇರೋದ್ರಿಂದ ಇಬ್ರು ಜೊತೆಗಿರ್ಲಿ ಅಂತ ಸುಮ್ನಾದೆ ಅಂತ. ಎರಡು ಹುಡುಗಿರ್ ಸೇರ್ಕೊಂಡು ಅಷ್ಟೊಂದು ಟಾರ್ಚರ್ ಕೊಡ್ತಾವ್ರ, ಹಂಗೂ ಇಬ್ರು ಮೇಲೂ ಲವ್ ಅಂತ ಈ ವಯ್ಯಂಗ್ ನೋಡ್ರಪ್ಪ. ಈ ನಡುವೆ ರಾಗದು ಹೊಟ್ಟೆ ದೊಡ್ಡದಾಗಿದೆ, ಈಗ ಮಗು ಕಿಕ್ ಮಾಡ್ತಿದೆ. ಆ ಕಿಕ್ಕನ್ನ ಅಂಜಲಿ ಮತ್ತೆ ವರುಣ್ ಇಬ್ರಿಗೂ ತೋರಿಸ್ತಾರೆ Raga. Wow, thank you so much Raga, I love you so much ಅಂತ ವರುಣ್ ಅಂಜಲಿ ಮುಂದೆನೆ ಹೇಳ್ಬಿಡ್ತಾರೆ. ಅಂಜಲಿ ಊರ್ಕೊಳ್ತಾರೆ, ಬಟ್ ವರುಣ್ ಕೇರ್ ಮಾಡೋದಿಲ್ಲ. ರಾಗಾಗೆ ಒಂದು ಟೈಪ್ ರೈಟರ್ ಗಿಫ್ಟ್ ಅನ್ನ ಕೊಡ್ತಾರೆ. ಗಿಫ್ಟ್ ಯಾಕೆ? ಅವ್ರಿಗೆ ಬರೆಯುವ ಹವ್ಯಾಸ ಇರುತ್ತೆ, ಲವ್ ಸ್ಟೋರಿ ಬರೀಬೇಕು ಅಂತ ಅನ್ಕೊಂಡಿರ್ತಾರೆ. ಈಗ್ಲೂ ಕಾಲ ಮಿಂಚಿಲ್ಲ, ಬರೆಯೋಕ್ ಶುರು ಮಾಡು ಅಂತ ಗಿಫ್ಟ್ ಕೊಟ್ಟಿದ್ದಾರೆ. ಬಟ್ ಇವರ ಇಂಟೆನ್ಷನ್ ಏನು? ಹುಡುಗಿಯನ್ನ ವಾಪಸ್ ಹಳ್ಳಕ್ಕೆ ಬೀಳಿಸ್ಕೊಳ್ಳೋದು. ಹೀಗೆ ಆಕೆಯನ್ನ ಬೀಳಿಸ್ಕೊಂಡು ಕೈ ಹಿಡ್ಕೊಂಡು ಆಕೆಯ ಭುಜದ ಮೇಲೆ ಮಲಿಕೊಂಡು ಮುತ್ಕೊಡೋಕೆ ಅಂತ ಹೋಗ್ತಿರ್ತಾರೆ. ಇದನ್ನ ಅಂಜಲಿ ರೂಮಿನ ಹೊರಗಡೆಯಿಂದ ನಿಂತು ನೋಡ್ತಿರ್ತಾರೆ. ವರುಣ್ಗೆ ಗೊತ್ತಾಗ್ಬಿಡತ್ತೆ, ಒಳಗಡೆ ಬಾರಮ್ಮಿ ಪರವಾಗಿಲ್ಲ, ನಾನೇನ್ ಕದ್ದು ಮುಚ್ಚಿ ಯಾವ ವ್ಯವಹಾರನೂ ಮಾಡಲ್ಲ, ಅವಳು ನನ್ನ ಎಕ್ಸ್ ಗರ್ಲ್ ಫ್ರೆಂಡ್ ಆಗಿರೋದಕ್ಕೆ ನಾನು ಈ ತರ ಮಾಡ್ತಿರೋದೆಲ್ಲ ನಿನ್ಗೆ ತಪ್ಪಾಗಿ ಕಾಣ್ಬೋದು, ಬಟ್ ನಿನ್ನ ಮೆಂಟಾಲಿಟಿ ಸರಿ ಇಲ್ಲ, ನಿಮ್ ಬುದ್ಧಿನ ಸರಿ ಮಾಡ್ಕೊಳ್ಳಿ, ನನ್ನಲ್ಲಿ ಯಾವುದೇ ಕಲ್ಮಶ ಇಲ್ಲ, ನಾನೀಕೆ ಜೊತೆ ಸುಮ್ನೆ ಮಿಂಗಲ್ ಆಗ್ತಿದ್ದೆ ಅಂತ ಹೇಳ್ತಾರೆ. ಈ ವಯ್ಯನ್ ಇಂಟೆನ್ಷನ್ನೇ ಅರ್ಥ ಆಗ್ತಿಲ್ವಲ್ಲ ಅಂತ ಎರಡು ಹುಡುಗಿಯರು ತಲೆ ಕೆಟ್ಟೋಗತ್ತೆ. ಇದನ್ನೆಲ್ಲ ನೋಡೋಕಾಗ್ದೆ ಅಂಜಲಿ ಬಟ್ಟೆ ಎತ್ಕೊಂಡು ಮನೆಯಿಂದ ಹೊರಗಡೆ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಬಟ್ ವರುಣ್ ಇದನ್ನ ಮೊದಲೇ ಆಂಟಿಸಿಪೇಟ್ ಮಾಡ್ಬಿಡ್ತಾರೆ. ಇವರ ಫ್ಯಾಮಿಲಿನೆಲ್ಲ ಮನೆಗೆ ಇನ್ವೈಟ್ ಮಾಡ್ಬಿಡ್ತಾರೆ, ಮಗು ಬರ್ತಿದೆ ಅಂತ ಒಂದು ಸೆಲೆಬ್ರೇಷನ್ ಇಟ್ಕೊಳ್ಳೋಣ ಅಂತ. ಸೊ ಅಂಜಲಿ ಮನೆ ಬಿಟ್ಟು ಹೋಗೋದು ತಪ್ಪತ್ತೆ. ಬಡಿತದೆ ನನ್ನನ್ ಫ್ಯಾಮಿಲಿ ಮಧ್ಯ ಸಿಕ್ಕಾಕ್ಸ್ತೀಯ, ನಿನ್ನೂ ಸಿಕ್ಕಾಕ್ಸ್ತೀನಿ ಅಂತ ಅಂಜಲಿ ಈಗ ರಿವರ್ಸ್ ಪ್ಲಾನ್ ಮಾಡ್ತಾರೆ. ಮನೆಯವ್ರಿಗೆಲ್ಲ ಹೇಳ್ಕೊಂಡ್ ಬಂದ್ಬಿಡ್ತಾರೆ, ನನ್ಗೆ ಮಗು ಆಗ್ದಲೇ ಇರೋದಕ್ಕೆ ಇವರೇ ಕಾರಣ, ನನ್ನಲ್ಲೇನು ಪ್ರಾಬ್ಲಮ್ ಇಲ್ಲ, ಇವರಲ್ಲೇನೋ ಪ್ರಾಬ್ಲಮ್ ಇದೆ ಅಂತ. ಸೊ ಫ್ಯಾಮಿಲಿ ಎಲ್ಲ ಇವ್ರಿಗೆ ಸಿಂಪತಿ ತೋರ್ಸೋ ಟ್ರೈ ಮಾಡ್ತಾರೆ. I mean sympathy ತೋರ್ಸೋಕ್ ಶುರು ಮಾಡ್ತಾರೆ. ಆಲೇಹ್ಯ ತಿನ್ನು, ಈ ಮೂಲಿಕೆ ತಿನ್ನು, ಅಶ್ವಗಂಧ ತಿನ್ನು, ಅದು ಮಾಡು ಇದು ಮಾಡು ಅಂತ. ಇವ್ರದೊಳ್ಳೆ ಸವಾಸ ಆಯ್ತಲ್ಲ ಅಂತ ವರುಣ್ ಬೈಕೊಳ್ತಿರ್ತಾರೆ. ನೆನ್ಪಿದೆ ತಾನೆ, ಅಂಜಲಿ ಟೆನ್ಷನ್ ಅಲ್ಲಿ ಇದ್ದಾಗ ನನ್ನಲ್ಲೇ ಪ್ರಾಬ್ಲಮ್ ಇದೆ ಅಂತ ಹೇಳು, ನಾನೇನ್ ತಲೆ ಕೆಡ್ಸ್ಕೊಳ್ಳೋದಿಲ್ಲ ಅಂತ ವರುಣ್ ಹೇಳಿರ್ತಾರೆ. ಅದನ್ನ ಈಗ ಯುಟಿಲೈಸ್ ಮಾಡ್ಕೊಂಡವ್ರು ಅಂಜಲಿ. ಸರಿ, ಈಗ ಸೀಮಂತ ಕಾರ್ಯ ಶುರುವಾಗತ್ತೆ. ಎರಡು ಹುಡುಗಿಯರು ಸಖತ್ತಾಗಿ ರೆಡಿ ಆಗೋರೆ. ವರುಣ್ ಇಬ್ರು ನೋಡಿ ಮನ್ಸಲ್ಲೇ ಖುಷಿ ಪಡ್ತಾವ್ರೆ. ಪ್ರೋಗ್ರಾಮ್ ಎಲ್ಲ ಆದ್ಮೇಲೆ ಅಂಜಲಿ ಹತ್ರ ರಾಗ ಹೋಗ್ತಾರೆ. ವರುಣ್ ನಿನ್ಗೆ ಪೂರ್ಣ ನಿಜವನ್ನ ಹೇಳಿಲ್ಲಮ್ಮ, ಇನ್ನೂ ಒಂದು ಭಯಾನಕ ನಿಜ ಇದೆ ಅಂತ ಶುರು ಮಾಡ್ತಾರೆ. ರಾಗ ಮತ್ತೆ ವರುಣ್ ಇಬ್ರು ಲವ್ ಮಾಡ್ತಿದ್ದಾಗ ರಾಗ ಪ್ರೆಗ್ನೆಂಟ್ ಆಗ್ಬಿಟ್ಟಿದ್ದಾರೆ. ರಾಗ ಅವ್ರ ಅಪ್ಪ ಅಮ್ಮ ಬೈತಾರೆ ವರುಣ್ಗೆ, ನನ್ನ ಮಗಳನ್ನ ಪ್ರೆಗ್ನೆಂಟ್ ಮಾಡ್ಬಿಟ್ಟಿದ್ಯಾ ನೀನು ಅಂತ. ಬಟ್ ವರುಣ್ಗೆ ಖುಷಿ, ಫೈನಲಿ ನಾನು ಅಪ್ಪ ಆಗ್ತಿದ್ದೀನಿ ಅಂತ. ಬಟ್ ವರುಣ್ಗೆ ಒಂದು ಮಾತು ಹೇಳ್ದಲೆ ರಾಗ ಅವರು ಗರ್ಭಪಾತ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ. ಯಾಕಂದ್ರೆ ಅವ್ರಿಗೆ ಮಕ್ಕಳು ಫ್ಯಾಮಿಲಿ ಇದೆಲ್ಲ ಇಷ್ಟ ಇಲ್ಲ. ಈ ವಿಚಾರವನ್ನ ರಾಗ ಅಂಜಲಿಗೆ ಹೇಳ್ತಾರೆ. ಈಗ ಅಂಜಲಿ ರೊಚ್ಚಿಗೆದ್ದು, ಇನ್ನು ಎಷ್ಟು ವಿಚಾರಗಳನ್ನ ನನ್ನಿಂದ ಮುಚ್ಚಿಟ್ಟಿದ್ಯಾ ನೀನು ವರುಣ್, ನೀನು ಮಾಡಿದ್ ಸರಿನಾ ಅಂತ ಜಗಳಕ್ ಬೀಳ್ತಾರೆ. ನಿಮ್ಮಿಬ್ರು ಮಧ್ಯೆ ಇಷ್ಟು ದೊಡ್ಡ ಹಿಸ್ಟರಿ ಇದೆ, ನಿಮ್ಮಿಬ್ರು ಮಧ್ಯೆ ನಾನ್ ಬಂದಂಗಾಗಿದೆ ಅಂತಲೂ ಹೇಳ್ತಾರೆ. ವರುಣ್ ಹೇಳ್ತಾರೆ, ಅಯ್ಯೋ ಬಿಡಮಿ, ನಿನಗೆ ತಲೆ ಕೆಡುವಂತ ವಿಚಾರಗಳನ್ನ ನಾನು ಹೇಳೋದಿಲ್ಲ, ಎಷ್ಟು ಇಂಪಾರ್ಟೆಂಟೋ ಅಷ್ಟೇ ವಿಚಾರಗಳನ್ನ ಹೇಳ್ತೀನಿ ಅಂತಿದ್ದಾರೆ. ಜೊತೆಗೆ ರಾಗಾಗೂ ಬೈತಾರೆ, ಹೋಗ್ಬಿಟ್ಟು ಬಾಯ್ ಬಡ್ಕಿ ತರ ಏನೇನೋ ಹೇಳಿದ್ಯಲ್ಲ ಅವಳಿಗೆ, ಇದರಿಂದ ಅವಳಿಗೆ ಏನ್ ಅನುಕೂಲ ಆಯ್ತು, ವೇಸ್ಟ್ ತಾನೇ ನೀನ್ ಹೇಳಿದ್ದು ಅಂತ ಕಾಲೆಳಿತಾರೆ. ಬೇಸಿಕಲಿ ವಯ್ಯ ಎಲ್ಲದಕ್ಕೂ ಕಾಮಾಗಿ ಆನ್ಸರ್ ಮಾಡ್ತವ್ರು, ಯಾವ್ದಕ್ಕೂ ತಲೆ ಕೆಡಿಸ್ಕಂತಿಲ್ಲ. ಜೊತೆಗೆ ಅಂಜಲಿಗೆ ಉರಿಯೋ ತರ, ರಾಗ ನೀನು ನನ್ನ ಫಸ್ಟ್ ಲವ್, ನಿನ್ನನ್ನ ಯಾರೂ ರೀಪ್ಲೇಸ್ ಮಾಡೋಕ್ಕಾಗೋದಿಲ್ಲ, ಆದ್ರೆ ಅಂಜಲಿ ನಿನ್ನನ್ ಕೂಡ ನಾನು ಲವ್ ಮಾಡ್ತಾ ಇದ್ದೀನಿ, ನೀನು ಕೂಡ ಇರ್ರಿಪ್ಲೇಸಬಲ್ ಅಂತ ಹೇಳ್ತಿದ್ದಾರೆ. ಜೊತೆಗೆ ರಾಗಂಗಿಂತ ನಿನ್ನ ಇನ್ನೂ ಒಂದ್ ಕೈ ಜಾಸ್ತಿ ಲವ್ ಮಾಡ್ತೀನಿ ಅಂತಲೂ ಹೇಳ್ತಿದ್ದಾರೆ. ಸೊ ಬೇಸಿಕಲಿ ವಯ್ಯಂಗೆ ಹೆಂಡತಿ ಮೇಲೆ ಭಯ ಭಕ್ತಿ ಏನೂ ಇಲ್ಲ. ಬೇರೆ ಹೆಂಡತಿರಾಗಿದ್ರೆ ಕಚ್ಚಕ್ಕಂತ ಕಚ್ಚು ಬಿಡೋರ್ ಗುರು. ಇದೆಲ್ಲ ಕತೆ ಬೇಡಪ್ಪ, ಮೊದ್ಲು ನೀನ್ ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕ್ಬಿಟ್ಟು ನನಗೆ ಮುಕ್ತಿ ಕೊಟ್ಟು ಬಿಡು ಅಂತ ಹೇಳ್ಬಿಟ್ಟು ಅಂಜಲಿ ಹೊರಟು ಬಿಡ್ತಾರೆ. ನೀವೇ ಒಂಬತ್ತು ತಿಂಗಳಾಗತ್ತೆ, ರಾಗ ಮಗು ಹೆರುವ ಸಮಯ ಬರುತ್ತೆ. ಈಗ ಫಸ್ಟ್ ಟೈಮ್ ರಾಗಾಗೆ ಗೊತ್ತಾಗಿದೆ ಇವರಿಬ್ರು ಡಿವೋರ್ಸ್ ಹಂತಕ್ಕೆ ಹೋಗ್ಬಿಟ್ಟವ್ರೆ ಅಂತ. ಆಗ ರಾಗ ಅಂಜಲಿಗೆ ಹೇಳೋಕ್ ಶುರು ಮಾಡ್ತಾರೆ, ವರುಣ್ ಮೇಲಿನ ಪ್ರೀತಿಯಿಂದ ನಾನು ಮಗು ಹೇರೋಕೆ ಒಪ್ಕೊಂಡೆ, ಆದ್ರೆ ನಿಮ್ಮಿಬ್ಬರನ್ನ ದೂರ ಮಾಡೋಕಲ್ಲ, ಅರ್ಥ ಮಾಡ್ಕೋ ಅಂತ ಹೇಳ್ತಾರೆ. ಜೊತೆಗೆ ಈ ಅಂಜಲಿ ಅವ್ರ ಅಜ್ಜಿ ಸಹ ಹೇಳ್ತಾರೆ, ವರುಣ್ ಆ ಹುಡುಗಿನ ಲವ್ ಮಾಡ್ತಿದ್ದ ಅಂತ ನಿನ್ಗೆ ಅವನಾಗೋನೆ ಬಂದ್ ಹೇಳ್ದ ತಾನೆ, ಇಲ್ಲಾಂದ್ರೆ ನಿನ್ಗೆ ಹೆಂಗ್ ಗೊತ್ತಾಗ್ತಿತ್ತು? ಜೊತೆಗೆ ಇಷ್ಟೆಲ್ಲಾ ಜನಗಳ ಮುಂದೆ ನೀನು ವರುಣ್ ತಂದೆ ಆಗೋಲ್ಲ, ಆತನಲ್ಲಿ ಏನೋ ಡಿಫೆಕ್ಟ್ ಇದೆ ಅಂತ ಹೇಳ್ದೆ, ನಿನ್ನನ್ ಸೇವ್ ಮಾಡೋಕೋಸ್ಕರ ಅವನು ಅದನ್ನು ಒಪ್ಕೊಂಡ, ಅಷ್ಟೊಳ್ಳೆ ಹುಡ್ಗ ನಿನಗೆ ಬೇರೆಲ್ಲೇ ಸಿಗ್ತಾನೆ ಅಂತ ಬೈತಾರೆ. ಇದೆಲ್ಲ ಕೇಳಿದ್ಮೇಲೆ ಅಂಜಲಿಗೆ ಇದ್ದಕ್ಕಿದ್ದಂತೆ ವರುಣ್ ಎಷ್ಟೊಳ್ಳೆ ಹುಡ್ಗ ಅಂತ ರಿಯಲೈಸ್ ಆಗ್ಬಿಡುತ್ತೆ. ಮಗು ತಕ್ಷಣ ಅಂಜಲಿಗೆ ವರುಣ್ ಮೇಲೆ ಮತ್ತೆ ಲವ್ ಉಕ್ಕಿ ಹರಿದು ಬಿಡುತ್ತೆ. ಇಬ್ರು ಮತ್ತೆ ಜೊತೆ ಜೊತೆಗೆ ಹೋಗ್ತಾರೆ ಮಗುವಿನ ಜೊತೆ. ಇದಾಗಿ ಮೂರು ವರ್ಷಗಳು ಕಳೀತವೆ. ರಾಗ ಈಗ ದೊಡ್ಡ ಬರಹಗಾರ್ತಿಯಾಗಿದ್ದಾರೆ. ಇವ್ರು ತಂದ್ಕೊಟ್ಟ ಟೈಪ್ ರೈಟರ್ ನಲ್ಲೇ ಒಂದು ಪುಸ್ತಕವನ್ನು ಬರೆದು ಫೇಮಸ್ ಆಗ್ಬಿಟ್ಟಿದ್ದಾರೆ. ಆ ಪುಸ್ತಕದಲ್ಲಿ ಇವರೆಲ್ಲರ ಸ್ಟೋರಿ ಇದೆ. ಮೂವಿ ಅಲ್ಲಿಗೆ ಎಂಡ್ ಆಗತ್ತೆ. Thank you so much for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನನ್ಸು ಅಂತ ಕಮೆಂಟ್ ಮಾಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ this is Filmy Paaka signing off. You all take care. ಹೋಗ್ಬಿಟ್ಟು ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.